ಕಡೆಗೆ ಮುಂದುವರಿಯುತ್ತಾ ಇದ್ದಿ.
ರಾವಣೇಶ್ವರ ಮಹಾಪ್ರಭುಗಳಲ್ಲಿ ಮಾತಾಡುವುದಕ್ಕುಂಟು.
ನಿನ್ನ ಯಜಮಾನ ಯಾರು?
ರಾವಣೇಶ್ವರ ಮಹಾಪ್ರಭುಗಳು ನಿಮಗೆ ಅದೆಲ್ಲ ಯಾಕಯ್ಯ?
ಎಲ್ಲಿದ್ದಾರೆ ನಿನ್ನ ಯಜಮಾನ?
ಸ್ವರ ಕಳೆದು ಕರೆಯುವಂಥದ್ದು.
ನನ್ನ ಪರಿಚಯ ಸಿಗಲಿಲ್ಲವೇನೋ ನಿನಗೆ?
ಎಂತ ಅವಸ್ಥೆ ಇದು!
ಏನು ಅವಸ್ಥೆ ಆಗಿದೆ?
ಸರಿಯಾಗಿ ನೋಡಿದಾಗ ನಿಮಗೆ ತಲೆಯೇ ಇಲ್ಲ,
10 ಶಿರಗಳಿಂದ ರಂಜಿಸುವವ ದಶಕಂಠ ಈಗ ಒಂದೇ ಶಿರದಲ್ಲಿದ್ದಾನೆ.
ದಶಶಿರ ಇಲ್ಲ, ಏಕಶಿರ. ಏಕಶಿರ 9 ಎಲ್ಲಿ ಬಿಚ್ಚಿಟ್ಟಿದ್ದೀರಿ?
ಏನದರ ಅರ್ಥ? ಹೌದೇನೋ? ಯಾವತ್ತೂ 10 ತಲೆಗಳಲ್ಲಿ ರಾವಣೇಶ್ವರ 10 ಯೋಜನೆಗಳನ್ನು ಮಾಡುತ್ತಾ ಇದ್ದ.
ಹೌದು, ನಿಜ.
ಆದರೆ ಈ ಹೊತ್ತಿನಲ್ಲಿ 10 ತಲೆಗಳಲ್ಲಿಯೂ ಒಂದೇ ಒಂದು ಯೋಚನೆ ಏನು ಬಲ್ಲಯ್ಯ?
ಏನು?
ಸೀತೆಯನ್ನು ಸೇರಬೇಕು ಸೇರಬೇಕು ಎನ್ನುವಂತಹ ಯೋಚನೆ ಎಲ್ಲ 10 ತಲೆಗಳಲ್ಲಿದೆ.
ತಲೆ ವಿಚಾರ ಬಿಡಿ, ನಿಮಗೆ ಕೈ ಕೂಡ ಕಡಿಮೆ
ಹೇಗೆ ಕಾಣಿಸ್ತಾ ಇದ್ದೇನೆ? ತಲೆ ಕಡಿಮೆ ಆಗುವಾಗ ಕೈಯೂ ಕಡಿಮೆ ಆಗಬೇಕಾಗ್ತದೆ.
ಅದಷ್ಟೇ. ತಲೆ
ತಲೆ ಒಂದಿದ್ದು ಕೈ 20 ಆದ್ರೆ ಅದು ಅಭಾಸವಾಗುವುದಕ್ಕೆ ಸಾಧ್ಯ ಅಲ್ವೇ?
ಅದು ಹುಳನಾಗೆ ಕಂಡಿತು ಹೌದು.
ಸರಿ. ಮತ್ತೆ ರಾವಣ. ಹ್ಮ್ ಹ್ಮ್
ಈ ದೇಶದ್ದು ಮತ್ತು ವಿದೇಶದ್ದು ಒಟ್ಟು ಸಿಂಪತಿ, ಅದು ಒಟ್ಟಾಗಿ.
ಹ್ಮ್ ಅದು ಇಷ್ಟು ಹತ್ತಿರ ಬರುವಾಗ ಎಷ್ಟು ಸುವಾಸನೆ ಆದರೂ ಅದು ದುರ್ವಾಸನೆ ಆಗ್ತದೆ.
ಹೌದಲ್ಲ?
ಸ್ವಲ್ಪ ದೂರ ನಿಲ್ಲು, ಒಂದು ಅಂತರ ಇರಲಿ.
ಅದು ಇದು ಇದ್ದಕ್ಕಿದ್ದಾಗ ಈ ಬದಲಾವಣೆ ಯಾಕೆ ಇದು?
ಕಾರಣ ಉಂಟು.
ಏನು?
ಮಧ್ಯರಾತ್ರಿಯ ವೇಳೆ ಒಮ್ಮೆಲೆ ಎಚ್ಚರ ಆಯಿತು. ಕಾತುರನಾಗಿದ್ದೆ. ಕಾರಣ ಏನು ಬಲ್ಲಯ್ಯ? ಮಲಗುವಾಗ ಯೋಚನೆ ಮಾಡ್ತಾ ಇದ್ದದ್ದು ಅವಳನ್ನೇ, ಸೀತೆಯನ್ನೇ.
ಯಾರನ್ನು?
ಅಶೋಕವನದಲ್ಲಿ ತಂದಿರಿಸಿದ್ದೇನಲ್ಲ, ಅವಳನ್ನೇ ಯೋಚಿಸಿ ನಿದ್ರಾಂಗನಾಲಿಂಗನಾಸಕ್ತನಾಗಿದ್ದೆ.
ಹೌದು.
ಮಧ್ಯರಾತ್ರಿಯ ವೇಳೆ ಎಚ್ಚರ ಆಯಿತು. ಸಹಿಸುವುದಕ್ಕಾಗುವುದಿಲ್ಲ.
ಹೌದಪ್ಪ, ನಿಮ್ಮ ಸ್ಥಿತಿ ಚಿಂತಾಜನಕ
ಮೈಯೆಲ್ಲ ಬಿಸಿ ಬಿಸಿ ಆಗ್ತಾ ಇದೆ, ರಕ್ತದ ಓಟ ಹೆಚ್ಚಾಗುತ್ತಾ ಇದೆ.
ಆಗಿದೆ ಆಗಿದೆ.
ಹೇಗಾದರೂ ಮಾಡಿ ಸೀತೆಯನ್ನು ಸೇರಲೇಬೇಕು ಎನ್ನುವಂತಹ ಉದ್ದೇಶದಿಂದಲೇ ಓರ್ವ ಮದುಮಗನ ಹಾಗೆ ನಾನು ಶೃಂಗರಿಸಲ್ಪಟ್ಟಿದ್ದೇನೆ.
ಒಂದು ಮಾತಂತೂ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಸೀತೆ ವಿಚಾರ ಬಿಡಿ, ನಿಮ್ಮ ಈ ರೂಪವನ್ನು ನೋಡಿದ್ದು ಹೌದು ಅಂತಾದ್ರೆ ಸೀತೆ ಅಮ್ಮನ್ನು ಬಿಡ್ಲಿಕ್ಕಿಲ್ಲ.
ಹ್ಮ್ ಹ್ಮ್ ಯಾಕೆ ನೀನು ಅಜ್ಜಿ ಅಂತ ಹೇಳಬಹುದಿತ್ತಲ್ಲ? ನೀ ಬಾರೋ.
ಮಿಕ್ಕವರ ಸಂಗತಿ ಯಾಕೆ?
ಹ್ಮ್ ಹ್ಮ್
ನಿಮ್ಮ ಈ ರೂಪವನ್ನು ಕಾಣುವಾಗ ನನಗೆ ಒಂದು ತರ ಆಗ್ತದೆ.
ಇಲ್ಲಿ ಬಾ. ಹಾಗಿದ್ರೆ ಫಲಕಾರಿಯಾಗಿ ಈ ವೇಷ ಫಲಕಾರಿಯಾಗಿ ನಿನ್ನನ್ನು ಬರಮಾಡಿಕೊಂಡದ್ದು ಯಾಕೆ ಗೊತ್ತಾ?
ಓ ಧಾರಾಳ, ಇದು ಹೆಚ್ಚಾಯ್ತು.
ಕೆಲವು ದಿನಗಳಿಗೆ ಮುಂಚಿತವಾಗಿ ನಿನಗೊಂದು ಸೂಕ್ಷ್ಮ ಸೂಚನೆಯನ್ನು ನೀಡಿದ್ದೆ, ವ್ಯವಸ್ಥೆ ಮಾಡಬೇಕು ಅಂತ.
ಸೂಚನೆ ಕೊಟ್ಟಿದ್ದೀರಿ.
ರಾತ್ರಿ ಹೊತ್ತಿನಲ್ಲಿ ಅಶೋಕವನಕ್ಕೆ ಹೋಗಬೇಕು ಎಂದಾದರೆ ಬೆಳಕಿನ ವ್ಯವಸ್ಥೆ ಬೇಕಾದೀತು.
ಹೌದೌದು ರಾಯರೇ,
ಏನು ವ್ಯವಸ್ಥೆ ಮಾಡಿದ್ದೆ?
ಹ್ಮ್
ಸೀತೆಯನ್ನು ನೀವು ಕದ್ದು ತಂದು ಇರಿಸಿದ್ದೆ ಹೊರತು ನಿಮ್ಮ ಬಗ್ಗೆ ಸರ್ವ ವಿಚಾರ ಅವಳಿಗೆ ತಿಳಿದಿರುವುದಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಅದಕ್ಕೆ ಬೇಕಾ ನೀವು ಏನು ಮಾಡಿದ್ದೀರಿ, ನೀವು ಹೇಗೆ, ನೀವು ಎಂತದ್ದು, ನೀವು ಎಷ್ಟು ಅಂತ ಅವಳಿಗೆ ಗೊತ್ತಾಗಬೇಕು ಅಂತಾದ್ರೆ ಅದಕ್ಕೋಸ್ಕರವಾಗಿಯೇ ಹಲವು ಮಂದಿ ಅನುಕೂಲಕ್ಕೆ ತಕ್ಕ ನಾರಿಯರನ್ನು ನಾನು ಸಿದ್ಧಪಡಿಸಿದ್ದೇನೆ.
ಹ್ಮ್ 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 ಅನುಕೂಲ ನಾರಿಯರನ್ನು ಸಿದ್ಧಗೊಳಿಸಿದ್ದಿ.
ಹೌದು
ಅಲ್ಲಿಗೆ ನಾವು ಹೋಗಬೇಕು ಅಂತ ಆದ್ರೆ ರಾತ್ರಿ ವ್ಯವಸ್ಥೆ ಏನುಂಟು?
ಹೌದು. ಬೊಂಬಾಯಿ ಗೀರಿಗೆ ಉಂಟು.
ಏನು
ಅದು ಬೆಳಗ್ಗೆ ಬೊಂಬಾಳ ದೀವಿಗೆ.
ಬೊಂಬಾಳ ದೀವಿಗೆ. ಅಷ್ಟು ಮಾತ್ರವಲ್ಲ, ನಾನು ಹೋಗುವುದು ಪ್ರಪಂಚಕ್ಕೆ ಅರ್ಥ ಆಗಬೇಕು.
ಹೌದಪ್ಪ, ಅದಕ್ಕೆಲ್ಲ ಜಯಘೋಷ ಎಲ್ಲ ಒಟ್ಟು ವ್ಯವಸ್ಥೆ ಮಾಡಿದೆ.
ಅದಕ್ಕೇನು ವ್ಯವಸ್ಥೆ? ಸರಿ, ಅನುಕೂಲ ನಾರಿಯರನ್ನು ಬರುವುದಕ್ಕೆ ಹೇಳು.
ಅವರು ನೋಡ್ಬೇಕು ನಿಮಗೆ. ನೀವು ನೋಡಿದ್ರೆ ಬಿಡ್ಲಿಕ್ಕಿಲ್ಲ.
ಹ್ಮ್ ಹ್ಮ್
ಇದು ಎಲ್ಲಿದ್ದಾರೆ ಅವರು? ಅನುಕೂಲ ನಾರಿಯರೇ, ಒಮ್ಮೆ ಆಗಮಿಸಿ. ನೋಡಿ ಕೇಳ್ತೇನೆ ಕೇಳ್ತೇನೆ. ಬನ್ನಿ ಬನ್ನಿ ಬನ್ನಿ.
ಜೈಲಾಗ್ಲಿ ಜೈಲಾಗ್ಲಿ ಜೈಲಾಗ್ಲಿ
ಜೈ ಜೈಲು ದಿನ ಅಪ್ಪನಿಗಾಗಲಿ. ಕೆಟ್ಟವಳೆ
ಜೈ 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 ಜೈ. ನೀನೇ ಹೇಳಿಕೊಟ್ಟಿದ್ದು, ನೀನೇ ಹೇಳಿಕೊಟ್ಟಿದ್ದು.
ಬಾಯಿಗೆ ತುರುಕಿಸ್ತೇನೆ. ಜೈಲಾಗಲಿ ನಾನು ಹೇಳಿ ರಾವಣೇಶ್ವರ ಮಹಾಪ್ರಭುಗಳಿಗೆ ಜಯ. ರಾಯರೇ ಹೇಗೆ ನೋಡಿ.
ಅನುಕೂಲ ನಾರಿಯರನ್ನು ಸಿದ್ಧಗೊಳಿಸಿದ್ದಿ, ಇಷ್ಟು ಸಾಕಾಗುವುದಿಲ್ಲ. ಓರ್ವಳು ಮದುಮಗಳಿಗೆ ಯಾವೆಲ್ಲ ಸೌಂದರ್ಯ ಪ್ರಸಾಧನಗಳು ಬೇಕು ಅವುಗಳೆಲ್ಲ ಸಿದ್ಧವಾಗಿದೆ ತಾನೆ?
ಎಲ್ಲ ಉಂಟಲ್ಲ, ಬಟ್ಟೆ ಸೀರೆಗಳು, ಆಭರಣಗಳು, ಕನ್ನಡಿ ಇತ್ಯಾದಿ ವಗೈರೆ ವಗೈರೆ.
ಎಲ್ಲ ಉಂಟು. ಚಕ್ಕೆ ಚಕ್ಕೆ ಸೀರೆ ಉಂಟು ಪುಣ್ಯ, ಚಕ್ಕೆ ಸೀರೆ ಉಂಟು.
ಅಲ್ಲಿ ಹೋದ ಎಂತದು ಚಕ್ಕೆ ಸೀರೆ ಅಲ್ಲ, ಪಟ್ಟೆ ಸೀರೆ. ಅಲ್ಲಿ ಹೋದ ಮೇಲೆ ಒಂದಕ್ಷರ ಬಿಡ್ಲಿಕ್ಕಿಲ್ಲ, ಒಂದಕ್ಷರ ಸೇರಿಸ್ಲಿಕ್ಕಿಲ್ಲ. ನಾನು ಹೇಳಿಕೊಟ್ಟದನ್ನೆಲ್ಲ ಹೇಳಿ ಮಹಾರಾಜನ ಮನಸ್ಸು, ಅವಳ ಮನಸ್ಸು ಬದಲಿ ಒಲಿಸಿದ ಹೌದು ನಿಮಗೆಲ್ಲ ಈ ಸಲ ಏರಿಸ್ತಾರಂತೆ.
ನನ್ನ ಒಂದು ಭಾವನೆ ನೋಡಿ
ನಿನ್ನ ಭಾವನೆ ಏನುದು ಅಲ್ಲಿ ನಾನು ನೋಡುವ ಹಾಗೆ ತಡ ಮಾಡುವುದಕ್ಕೆ ರಾವಣೇಶ್ವರ ಮಹಾಪ್ರಭುಗಳಿಗೆ ಇಲ್ಲಿದ್ದಲೇ ಅಪಶಕುನ ಮಾಡ್ತಿದ್ದು.
ಅಲ್ಲಿ ಜೈಲಾಗ್ಲಿ,
ಜಯವಾಗಲಿ
ಜಯವಾಗಲಿ.
ಮುಂದುವರಿಯೋಣ, ಮುಂದುವರಿಯೋಣ.
ಮೂರು ಲೋಕದ ವಿಭುವಿಗೆ ರಾವಣೇಶ್ವರ ಮಹಾಪ್ರಭುಗಳಿಗೆ.
ಶಿಂಶುಪಾವರ ನಡಿಯ ಕುಳಿತು ರಾಘವನ ಚಿಂತಿಸುವ ಜಾನಕಿಯ ಕಂಡನ ಹನುಮ.
ಜಯ ಜಯ
ಜಯ ಜಯ ತ್ರೈಲೋಕ ಮಾತೆ ವಿಖ್ಯಾತೆ, ಜಯ ಜಯ ಸೀತೆ ಭೂಜಾತಿ, ಜಯ ಜಯ ಶಕ್ತಿ ಸ್ವರೂಪಿ ಕೀರ್ತಿ ಕಲಾಪಿ, ಜಯ ಜಯ ಪುಣ್ಯ ಶರಣೇ, ಜಯ ಜಯ.
ಜಯ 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 ಸೀತಾಮಾತೆ ಭೂಜಾತೆ ಪುಣ್ಯ ಶರಣ್ಯೆ ರಾಘವ ಪ್ರೀತೆ ಜಯ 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 ಜಯ. ನೋಡಬಾರದೆ ಅಶೋಕಾವನದಲ್ಲಿ ಶಿಂಶುಪಾವೃಕ್ಷದ ಬುಡದಲ್ಲಿ ರಾಮ ಧ್ಯಾನದಲ್ಲಿಯೇ ನಿರತಳಾದಂತಹ ಸೀತಾಮಾತೆಯನ್ನು ಕಾಣುತ್ತಾ ಇದ್ದೇನೆ. ಶಿವನೇ, ರಾಮ, ಎಂತಹ ಅಪರಾಧವನ್ನು ಮಾಡಿದೆ, ಧರಣಿಗೆ ದೋಷವನ್ನು ಕಲ್ಪಿಸಿದೆ. ರಾವಣನ ಅಂತಃಪುರದಲ್ಲಿದ್ದಂತಹ ಯಾರೋ ಒಬ್ಬಾಕೆ ಹೆಣ್ಣನ್ನು ಸೀತಾಮಾತೆ ಎನ್ನುವುದಾಗಿ ಭಾವಿಸಿಕೊಂಡ. ಎಂತಹ ದೋಷಕ್ಕೆ ಒಳಗಾದೆ ನಾನು. ನಾ ಮಾಡಿದಂತಹ ತಪ್ಪಿಗೆ ಬೇಕಾಗಿ ನನ್ನ ಬಾಯನ್ನೇ ನಾನೇ ಹೊಯ್ದುಕೊಳ್ತೇನೆ. ರಾಮ ರಾಮ. ರಾವಣೇಶ್ವರನಿಗೆ ಜಯವಾಗಲಿ ಎನ್ನುವಂತಹ ಉದ್ಘೋಷ. ಹಾಗಿದ್ರೆ ರಾವಣ ಈ ಕಡೆಗೆ ಬರ್ತಾ ಇದ್ದಾನೆ ಎನ್ನುವ ಹಾಗಾಯಿತು. ಸರಿ, ಅನುರೂಪಿನಿಂದ ಆ ಮರದ ಕೊಂಬೆಯಲ್ಲಿದ್ದುಕೊಂಡು ಸರ್ವವನ್ನು ನೋಡ್ತೇನೆ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು,
ಅಯ್ಯೋ
ಬೇಕು, ನ್ಯಾಯ ಬೇಕು.
ಅಸಂಬದ್ಧ ಪ್ರಲಾಪಿಗಳೇ, ಅನ್ಯ ಧ್ವಂಸಿಗಳೇ, ನಿಮ್ಗೆ ಎಂತದ್ದು ಬೇಕು?
ನ್ಯಾಯ.
ನೀವು ನ್ಯಾಯ ಕೇಳಲಿಕ್ಕೆ ಬಂದ ಇಲ್ಲಿಗೆ? ಹೇಳುವುದೊಂದು ಮಾಡುವುದೊಂದು.
ಯಾಕೆ?
ನಾವು ಬರಬೇಕಾದಲ್ಲಿಗೆ ಬಂದಿದ್ದೇವೆ. ಎಂತದ್ದು ತಿಟ್ಕೊಂಡು ನಿಂತದ್ದು ಅದು ಅಷ್ಟು ಗೊತ್ತಾಗಲ್ಲ. ಎಲ್ಲ ಹೇಳಿ ನಿನ್ನ ಕಪಾಲಕ್ಕೆ ಕಾಣಿಸ್ತದೆ ಈಗ. ಮೊದಲೇ ನನ್ನ ಕಿವಿಗೆ ಹೇಳುವುದಿಲ್ಲ.
ಇನ್ನು ಪೂರ್ತಿ
ಅಲ್ಲಿಯ ಅದನ್ನ ಕೈಯಲ್ಲಿ ಆರೋಗ್ಯ ಇಂತು ಸಿಗುದಲ್ಲ, ಎಲ್ಲ ಕಾಲ ಬುಡದಲ್ಲಿ ಇರಿಸಿ ಬೇಗ ಎಲ್ಲ ಏನ್ ಎಂತ ನೀ
ನಾಯಿ ಎಂತ ಮಾಡುದು? ನಾಯಿ ಎಂತ ಮಾಡುದು? ನಾಯಿ ಎಂತ ಮಾಡುದು? ಬರ್ತೇನೆ.
ಓ ಶನಿ ಗ್ರಹಚಾರವೇ, ಇಲ್ಲಿ ಇವರ ಕಾಲ ಬಿಡ ಇಲ್ಲಿಗೆ ಅಂತ ಎಲ್ಲ ಅಲ್ಲಿ ಸೀತಾಮನ ಕಾಲ ಬಿಡಲಿ.
ಅಲ್ಲಿಯ
ಬಡಿತಾರೆ ನಿನಗೆ ಬಿಸಾಡಂತ
ಸರಿ.
ಸೇರಿ ಹೋಗಿ ಸರಿಯಾಗಿ ಹೋಗಿ ಒಂದು ನಾನಿದ್ದೆ ಒಟ್ಟು ಇಡುವಾಗ ಆಯ್ತಾ?
ನಾಯಿದ್ದಲ್ಲ.
ಅಲ್ಲಿ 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 ಇಡು, ಅಲ್ಲಿ ಇಡು, ಸಾಕು, ಮುಂದೋಗ್ಬೇಡ. ಎಲ್ಲರೂ ನಿನ್ನದು ಅಲ್ಲಿ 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 ಇಡು, ಅಲ್ಲಿ ಇಡು.
ಇದು ನಾಯಲ್ಲಿ ಇಡುದು, ನಾಯಲ್ಲಿ ಇಡುದು, ನಾಯಲ್ಲಿ ಇಡುದು.
ನಾಯಿ ಅಲ್ಲ ನಾನು. ಓ ಹೌದಲ್ಲ, ಬೆಂಕಿ ಜಾಗ್ರತೆ ಮಾತ್ರ, ಹೊರ ಬಿಡಬೇಡ. ಓ ಅಲ್ಲಿ ಇನ್ನೂ ಇರುವುದು ಹೇಳಿಕೊಟ್ಟಿದ್ದೇನಲ್ಲ, ಹೇಳಿಕೊಟ್ಟ ಮಾತನ್ನೆಲ್ಲ ಹೇಳಿ ಸೀತಾದೇವಿಯ ಮನಸ್ಸು ಬದಲಾಗಿ ನಮ್ಮ ಪ್ರಭುಗಳನ್ನು ವರಿಸುವಾಗ ಆಗ್ಬೇಕು. ಯಾರು ಮೊದಲು ಮಾತಾಡ್ತೀರಿ?
ಇವತ್ತೇ ಇವತ್ತೇ.
ಇವತ್ತು, ನಾಳೆ, ನಾಳೆ ಆದ್ಮೇಲೆ ಇವತ್ತಾಗ್ಬೇಕು.
ಹೌದಾ?
ಉಳಿದವರು ಕುಳಿತುಕೊಳ್ಳಿ, ಯಾರು ಒಬ್ಬರು ಹೇಳಿ. ನಿನ್ನಿಂದಲೇ ಪ್ರಾರಂಭ. ನಿನ್ನಿಂದಲೇ ಆದ್ರೆ ಮತ್ತೆ ಅವರಿಗೆ ಕೆಲಸ ಇಲ್ಲ, ನೀನೇ.
ಮತ್ತೆ ನನ್ನನ್ನೊಮ್ಮೆ ನೋಡ್ಬೇಕು.
ಈಗ ನಿನ್ನನ್ನೆಂತ ಕರ್ಮ ನೋಡುದು ನೋಡಿದೆ. ಪ್ರಾರಂಭಿಸು.
ಅಮ್ಮ.
ದಾನವೇಂದ್ರನ ಕೂಡೆ, ದಾನವೇಂದ್ರನ ಕೂಡೆ ಇನ್ನೇನೋ ಸಂದೇಹ. ಅಮ್ಮ ದಾನವೇಂದ್ರನ ಕೂಡೆ ಕೂಡೆ ಇನ್ನೇನೋ ಸಂದೇಹ, ಇನ್ನೇನೋ ಸಂದೇಹ. ಜಾನಕಿ ಸುಮ್ಮನೆ, ಜಾನಕಿ ಸುಮ್ಮನೆ, ಅನುಮಾನ ಯಾತಕಮ್ಮ ಬೀಳು, ಅನುಮಾನ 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 ಯಾತಕಮ್ಮ ಬೀಳು. ರಾಮನೆಂಬ ಧ್ಯಾನ ಬಿಟ್ಟು ಬಿಟ್ಟು, ರಾಮನೆಂಬ ಧ್ಯಾನ ಬಿಟ್ಟು ಬಿಟ್ಟು, ಬೇಗನಾಭರಣ ಇಟ್ಟು, ಪ್ರೇಮ ಇಟ್ಟು ಕಣ್ಣಿಗೆ ಕಾಡಿಗೆ ಇಟ್ಟು, ಕಣ್ಣಿಗೆ ಕಾಡಿಗೆ ಇಟ್ಟು, ಜಾನಕಿ ಜಾನಕಿ. ಕಣ್ಣಿಗೆ ಕಾಡಿಗೆ ಇಟ್ಟು ದಾನವೇಂದ್ರನ ಕೂಡಲ್ ಕೂಡಲ್ ಇನ್ನೇನು ಸತ್ತಿಗ ಸುಮ್ಮನೆ ಅನುಮಾನ ಏಳು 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 ಏಳು.
ಇದು ವಿಶ್ರಾಂತಿಯ ನಿನ್ನ ಮೈ ಮೇಲೆ ಯಾವ ಭೂತ ಬಂದದ್ದು?
ಹಾ, ಮಲಗುದು.
ಮಲಗಲಿಕ್ಕ ಹೇಳಿಕಿಲ್ಲ ಹೇಳು.
ಹಾ, ಎಂತದು ವಿಷಯ ಅಂತ?
ವಿಷಯ ನನ್ನ ಬೊಚ್ಚ ನಿನ್ನ ಅಲ್ಲ ಮಾತಾಡಿ.
ಹಾ, ಈಗ ಗೊತ್ತಾಯ್ತು, ಈಗ ಗೊತ್ತಾಯ್ತು.
ಬಾಯಿ ಬಿಡ್ತೀವಿ ಪುಣ್ಯ. ನನ್ನ ಅವಳಲ್ಲಿ ಮಾತಾಡಿ. ಹತ್ತಿರ ಹೋಗ್ಬೇಡ.
ಅಮ್ಮ
ಅಯ್ಯೋ, ಅಳುವುದ ಅಳುವುದ ಹಾಗ ಒಂದು ಕರೆಯುವುದಿಲ್ಲ ಅಮ್ಮ, ಅದು ಅದು ಬೇಕಾದ್ದು. ಹಾಗೆ
ಅಮ್ಮ, ಸೀತಮ್ಮ,
ಅದು ನಿನಗೆ ಸೀಕಮ್ಮ ಅಲ್ಲ, ಸೀತಮ್ಮ
ಸೀತಮ್ಮ,
ಸೀತಮ್ಮ.
ಅಮ್ಮ, ಯಾಕಮ್ಮ ಕಣ್ಣೀರನ್ನು ಸುರಿಸ್ತಾ ಇದ್ದಿ? ಹಂಸತೂಲಿಕ ಕರ್ಪಲಲ್ಲಿ ಮಲಗಬೇಕು.
ಅಯ್ಯೋ, ಎಂತದ್ದು ಇನ್ನೊಮ್ಮೆ ಹೇಳು.
ಹಂಸತೂಲಿಕ ಕರ್ಪಲಲ್ಲಿ
ಅಯ್ಯೋ, ಹಂಸತೂಲಿಕ ತಲ್ಪ
ಅಲ್ಪವ
ನೀವೆಲ್ಲ
ಮಲಗಬೇಕಾದಂತ ನೀನು ಈ ದಿನ ಕಣ್ಣೀರನ್ನು ಸುರಿಸ್ತಾ ಇದ್ದಿ. ಯಾಕಮ್ಮ ಕಣ್ಣೀರನ್ನು ಬಿಡು. ಸಕಲೇಶ್ಪುರದಿಂದ
ಎಲ್ಲಿದ್ದ ನಿನ್ನ ಅಜ್ಜಿ ಮನೆ ಅಲ್ಲಿರುದ?
ಅಲ್ಲ, ಅವ್ನು ಮೊದಲಿದ್ದದ್ದು ಸಕಲೇಶ್ಪುರ.
ಮತ್ತೆ ಅಯೋಧ್ಯೆಯಿಂದ ಬಂದದ್ದು.
ಅದೇ ಸಾಕಿದ.
ಸಾಕೇದ ಬಂದದ್ದು.
ಅಲ್ಲಿಂದ ಬರಬೇಕಾದಂತ ಬಂದವಳು ಇಲ್ಲಿಗೆ ಬಂದು ಈ ಶುಶು ಶುಶು ಮರದ ಕೆಳಗೆ
ಅಯ್ಯೋ, ಎಂತದು?
ಶುಶು ಶುಶು,
ಆ ಮರದ ಎಲೆಗಳೆಲ್ಲ ಕೆಳಗೆ ಬೀಳ್ತಾ ಉಂಟು ಮಾತಂತ ಹೇಳಿ. ಶಿಂಶುಪಾ ವೃಕ್ಷ.
ಹಾ ಅದೇ ನೀವೇನಿದ್ದಿ ಅದರ ಕೆಳಗೆ ಕುಳಿತು ಕಣ್ಣೀರನ್ನು ಸುರಿಸ್ತಾ ಇದ್ದಿ.
ಅದೇ ಸಾಕು.
ನೋಡು, ನಮ್ಮ ಪ್ರಭುಗಳನ್ನೊಮ್ಮೆ ನೋಡು. ಇಲ್ಲಿಯವರೆಗೆ ಅವರಿಗೆ 10 ತಲೆ ಇತ್ತು. 10 10.
10 ದಶಶಿರ ದಶಕಂಠ ದಶಕಂಠ ದಶಕಂಠ.
ಹಾ, ದೋಸೆ. ಹಾ, ಈಗ ನೋಡು ಅವರನ್ನು, ನಿಮ್ಮನ್ನು ನೋಡಿ ಈ ರೀತಿಯಾಗಿದ್ದಾರೆ.
ಅಯ್ಯೋ, ಈ ರೀತಿಯಾಗಿ ಎಂತದ್ದು?
ಅಲ್ಲ, ಈ ರೀತಿ ಅವರು ಯಾಕೆ ಈ ರೀತಿಯಾಗಿದ್ದಾರೆ?
ಯಾಕೆ?
ಅವರು ಇವತ್ತು ಕಿರೀಟ ಇರಲಿಲ್ಲ. ಬೋರ್ಮಂಡೆ ನಾಯಕ
ಬ್ರಹ್ಮಾಂಡ ನಾಯಕ ಶಬ್ದ ಬರ್ತದೆ ನಿನ್ನಿಂದ.
ಬ್ರಹ್ಮಾಂಡವ ಬದಲಾಯ್ತು, ಬದಲು ಮಾಡಿದ್ದಾರೆ ಅದನ್ನು.
ಮೊದಲೇ ಅದೇ ಇದ್ದದ್ದು.
ವಾ, ಬ್ರಹ್ಮಾಂಡ ನಾಯಕ ಅಮ್ಮ, ಅವರನ್ನ ಬಿಟ್ಟು ರಾಮ ರಾಮ ಎನ್ನುವ ಹಾಗೆ ಧ್ಯಾನವನ್ನು ಮಾಡ್ತಾ ಇದ್ದಿ. ಅಮ್ಮ, ಅವರೇನು ಸಾಮಾನ್ಯದವರ ಹೇಳು?
ಅದು ಅದು
ಸಾಮಾನ್ಯದವರಲ್ಲ. ಈ ಮೊದಲು ಕಾರ್ತಿಕೇಯ
ಏನು? ಕಾರ್ತವೀರ್ಯಾರ್ಜುನ.
ಅವನಲ್ಲಿ ಹೋರಾಟವನ್ನು ಮಾಡಿ ಪೆಟ್ಟು ತಿಂದದೆ.
ನಿನಗೆ ಅಧಿಕ ಪ್ರಸಂಗ ಬೇಡ, ತಿಂದದ್ದು ಬೇಡ, ಕೊಟ್ಟದ್ದು ಮಾತ್ರ ಹೇಳ್ಕೊಂಡಾಗ
ಎಲ್ಲುಂಟು ನಾನು ಓದ್ತೀನಿ.
ಅದು ಇಲ್ಲ ಸ್ವಲ್ಪ ಸೇರಿಸಿ ಹೇಳಿ ಕೊಟ್ಟದ್ದು ಎಲ್ಲ ಸ್ವಲ್ಪ ಎಲ್ಲ ಸೇರಿಸ್ಬೇಕು.
ಅದು ಬೇಡ, ನಾವು ಸುಮಾರು ಹಿಂದೆ ಹೋಗುವ. ಅಮ್ಮ, ಅಷ್ಟೇ ಅಲ್ಲ, ಕಿಸ್ಕಿಂದೆ ಕಿಸ್ಕಿಂದೆ
ಕಿಸ್ಕಿಂದೆ.
ಅಲ್ಲಿಯ ಅಧಿಕಾರಿ ಒಲ್ಲಿ ಒಡನೆ
ಯಾರು? ಒಲ್ಲಿ ನಿನ್ನ ಅಪ್ಪ. ಭಾಷೆಗೆಟ್ಟವಳು. ಎಳಿಬೇಕು. ವಾಲಿ ವಾಲಿ.
ಒಲ್ಲಿ ವಾಲಿ ವಾಲಿ
ವಾಲಿ ಅಂತ ಹೇಳ್ಬೇಕು, ಒಲ್ಲಿ ಅಲ್ಲ, ಒಲ್ಲಿ ಕಡೆ ವಾಲಿ.
ನೀನೇ ಹೇಳಿದ್ದು ಎಳಿಬೇಕು ಅಂತ. ಲಾಲಿ ಲಾಲಿ
ಲಲ್ಲಿ ಅಲ್ಲ, ವಲ್ಲಿ ವಲ್ಲ ವಾಲಿ.
ಒಲ್ಲಿ
ನನಗೂ ಹಾಗೆ ಬರ್ತದೆ ವಾಲಿ.
ವಾಲಿಯವರನ್ನು ಹೋರಾಡಿ ಅಲ್ಲಿಯೂ ಪೆಟ್ಟು ತಿಂದದೆ.
ಏ ಸಖರೆ, ಇಲ್ಲಿ ಬಾ.
ಓ,
ನೀನು ಹೇಳಿಕೊಟ್ಟಲ್ಲ ಅವಳೆಲ್ಲ ಹೇಳುವುದು. ಹಾಗಿದ್ರೆ ಪೆಟ್ಟು ತಿಂದದ್ದನ್ನು ನೀನು ಹೇಳಿಕೊಟ್ಟದ್ದು ಅಲ್ಲ, ಈ ಬೋಳ್ಮಂಡೆ ನಾಯಕ ಅಂತ ಯಾರು ಹೇಳಿಕೊಟ್ಟದ್ದು?
ನಾನು ಕೊಟ್ಟದ್ದು ಹೇಳಿಕೊಟ್ಟೆ.
ಇವಾಗ ಹೇಳಿಕೊಟ್ಟದ್ದು ಹಾಗೆ ಹೇಳ್ತಾರೆ.
ನಾನು ಬ್ರಹ್ಮಾಂಡ ನಾಯಕ ಅಂತ ಹೇಳಿಕೊಟ್ಟದ್ದು, ಅದು ಇವರೇ ಬಾಯಿಗೆ ಬೀಳುವ ಹಾಗಾಯ್ತು. ನೀನು ನನ್ನ ಮರ್ಯಾದೆ ತೆಗಿತಿ ಈಗ.
ಇಲ್ಲ ಇಲ್ಲ, ನನಗೆ ಹೋಗುವಾಗ ಸ್ವಲ್ಪ ಉಳಿಸಿ ಹೋಗ್ತದೆ.
ಮುಂದುವರಿಸು.
ಅಷ್ಟೇ ಅಲ್ಲ, ಅವರು ಮೇಲೆ ಹೋಗಿದ್ದಾರೆ ದೇವಲೋಕಕ್ಕೆ.
ಎಲ್ಲಿಗೆ?
ಅಲ್ಲಿ ಆಪ್ಸಾರಿ ಅವರಿದ್ದಾರೆ,
ಅಪ್ಸರಾಂಗನೆಯರು.
ಅಪ್ಸರಾಂಗರು. ಹಾಗೆ ಭೂಲೋಕದ ನಾಯಿಮರಿಗಳಿದ್ದಾರೆ,
ನಾಯಿಮರಿ ಕೂಡ ನಾರೀ ಮಣಿಗಳು.
ಪಾತಾಳದ ನಾಗಪಾತ್ರಿಗಳಿದ್ದಾರೆ.
ನಿನಗೆ ದೋಷ ಅದೇ ಇರುವುದು. ನಾಗಿಣಿಯರು.
ಅವರೆಲ್ಲ ಇದ್ರು. ಅದನ್ನ ಬಿಡುವ, ನನ್ನನ್ನೊಮ್ಮೆ ನೋಡು.
ಅಯ್ಯ, ನೀನು ನಮ್ಮ ಮುಸುಡ ನಿನ್ನದು
ಎಷ್ಟೊಂದು ನಾನಾದ್ರೂ ಎಷ್ಟೊಂದು ಸುಂದರಿ ಅಂತ ಇವರೇ ಒಮ್ಮೆ ನಂಗೆ ಆಲೋಚನೆ ಮಾಡಿ.
ಭಯಂಕರ ನಿನ್ನ ಸುಂದರಿ. ನನ್ನ ಹೆಂಡತಿ ಗೊತ್ತಾದ್ರೆ ಉಂಟು ಆತ್ಮಹತ್ಯೆ ಮಾಡಿ ಅವಳು. ಮುಂದುವರಿಸು.
ಆದ್ರೆ ಅವರು ಹಾಗಲ್ಲ, ಸೀತೆ ಸೀತೆ ಎನ್ನುವ ಹಾಗೆ ನಿನ್ನನ್ನೇ ಧ್ಯಾನ ಮಾಡ್ತಾ ಇದ್ದಾರೆ.
ಹೌದು,
ಅಮ್ಮ, ಒಮ್ಮೆ ಆಲೋಚನೆ ಬಿಟ್ಟು ಅವರನ್ನು ಒರೆಸಮ್ಮ, ಒರೆಸ.
ಒರೆಸಂದ ಅದು ನೆಲ ಒರಿಸು.
ಅಮ್ಮ ಒರೆಸಮ್ಮ, ಒರೆಸಮ್ಮ, ಒರೆಸಮ್ಮ.
ಸಾಕು, ನಮಸ್ಕಾರ, ನಿನ್ನದು ಸಾಕು.
ಸಾಕ?
ಅಲ್ಲಿ ಏನು ಬದಲಾವಣೆ ಕಾಣುವುದಿಲ್ಲ.
ಇನ್ನೊಮ್ಮೆ
ಬೇಡ ಬೇಡ, ನಿನಗೊಂದು ಕೊಟ್ಟದ್ದು ಕೂತ್ಕೊಳ್ಳಿ. ಏ ನಿದ್ದೆ ಮಾಡಿ ಜಾಗ ಇದೆಯಾ? ಹಗಲು ರಾತ್ರಿ ನಿದ್ದೆ ಹೋಗ್ಬಿಟ್ಟು ಯಾರು ಇನ್ನು?
ಹೋಗುವಾಗ ಕರೆ ಆಯ್ತು ಒಮ್ಮೆ.
ಜಾಗ್ರತೆ. ಓ ಹೋ ಹೋ, ದೊಡ್ಡ ಪರ್ವತವೇ ಎದ್ದು ಹೋದಾಗ ಕಾಣ್ತದೆ. ಮುಂದುವರಿಸು.
ಪಟ್ಟೆಯೋ.